ನಮ್ಮ ಜೀವಿತದಲ್ಲಿ ಪಾಪ ಮತ್ತು ಗರ್ವದ ಮೂಲಕ ಹಾನಿಗೊಳಗಾಗುತ್ತೇವೆ ಬಿಕಾಸ್ ನಮ್ಮ ಅಥವಾ ಅಪನಂಬಿಕೆ ಹಾನಿ ಮಾಡುತ್ತದೆ ಸೈತಾನನು ಮತ್ತು ದುಷ್ಟ ಶಕ್ತಿಗಳಿಂದಾಗಿ ನಮ್ಮ ಜೀವಿತದಲ್ಲಿ ಹಾನಿ ಉಂಟಾಗುತ್ತದೆ ದೇವರಿಗೆ ದೂಷಿಸಬೇಡಿರಿ ಗಾಡ್ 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 ಯು ಆರ್ ಅ ಗುಡ್ ಗುಡ್ ದೇವರೇ ನೀನು ಒಳ್ಳೆಯ ಯಾವಾಗಲೂ ಹೇಳಿರಿ ಆಲ್ ಥಿಂಗ್ಸ್ ವರ್ಕ್ ಟು ಫಾರ್ ಲವ್ ಕಾರ್ಯಗಳು ಅನುಕೂಲಕರವಾಗುತ್ತವೆ ನೆವರ್ ಬ್ಲೇಮ್ ದೇವರಿಗೆ ಎಂದಿಗೂ ದೂಷಿಸಬೇಡಿರಿ ಬಟ್ ಆದರೆ ನಿಮ್ಮ ನೀವೇ ಯೋಚಿಸಿರಿ ವರ್ಡ್ ಆಫ್ ಆಫ್ ಗಾಡ್ ಗಾಡ್ ಟು ಡೆ ಸೈತಾನನ್ನು ಓಡಿಸುವುದಕ್ಕಾಗಿ ದೇವರ ವಾಕ್ಯ ದೇವರ ಆತ್ಮನಿಂದ ತುಂಬಿರಿ ಬಿಲೀವ್ ಗಾಡ್ ಹ್ಯಾಸ್ ಎವ್ರಿಥಿಂಗ್ ಅಂಟ್ ಗುಡ್ ಫಾರ್ ಯು